ಹಾರ್ಟ್ಗೆ ಬೆಂಕಿ ಹಚ್ಕೊಂಡ್ರು ಮಗ ಅಂಡ್ ಮಚೀಸ್, ಅದನ್ನ ನೀರ ಕಾರ್ಸುವಂತ ಕ್ಯೂಟೀಸ್ ಅಂಡ್ ಬ್ಯೂಟೀಸ್. ಮಳೆ ಅಂದಿದ ತಕ್ಷಣ ಏನ್ ನೆನಪಾಗುತ್ತೆ?
ಅಣ್ಣ ಅದೇ ಕುಚ್ಚು ಕುಚ್ಚು ಟುವಿ ಟುವಿ.
ಬ್ರೋಕರ್ಗಿರಿಗೆ ಇಳಿದ ಟಿವಿ ಚಾನೆಲ್ಗಳು.
ಎಷ್ಟು ನೋವಾಗುತ್ತೆ ನಿನ್ಗೆ?
ನೋವು ತೋರ್ಸು.
ಹೆಂಗ್ ತೋರಿಸ್ಲಿ ನಾನು?
ಗಂಡು ಹೆಣ್ಣನ್ನ ಸೇರಿಸೋ ಮ್ಯಾಚ್ ಮೇಕರ್ಗಳು.
ತಿನ್ನಕ್ಕಿಲ್ದ ಇದ್ದಾಗ, ಬಿಸಿ ಬಿಸಿ ತಿನ್ನಕ್ಕಿಲ್ದೆ ಇದ್ದಾಗ ಇಂಥ ಹಾಟ್ ಗರ್ಲ್ಸ್ ಇದ್ರೆ ರೊಮ್ಯಾನ್ಸ್ ಮಾಡ್ಬೇಕನ್ಸುತ್ತೆ.
ರಿಯಾಲಿಟಿ ಶೋ ಹೆಸರಲ್ಲಿ ಬ್ರೋಕರ್ ಕೆಲಸ.
ಅವರವರ ಮುಂದೆ ಬರುವಂತ ಸಂಗಾತಿಗೆ ಮನದಾಳದ ಮಾತುಗಳನ್ನ ಹೇಗೆ ಹೇಳಬೇಕು, ಹೇಗೆ ರೆಡಿ ಮಾಡಬೇಕು ಅಂತ ಈ ಒಂದು ವೇದಿಕೆಯಲ್ಲಿ ಹೇಳಿಕೊಡಲಾಗುತ್ತದೆ.
ಇಷ್ಟು ವಾರ ಸುಮ್ಮನೆ ಸ್ಟೇಜ್ ಮೇಲೆ ಇಂಪ್ರೆಸ್ ಮಾಡೋಕ್ಕೆ ಅಥವಾ ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ರು. ಇದು ನಿಜವಾಗ್ಲೂ ಕೊಡ್ತಿರೋದು ನೀನಂದ್ರೆ ತುಂಬ ಇಷ್ಟ.
ಇತ್ತೀಚಿನ ವರ್ಷಗಳಲ್ಲಿ ಕನ್ನಡ ಕಿರುತೆರೆಯಲ್ಲಿ ಪ್ರಸಾರವಾಗೋ ರಿಯಾಲಿಟಿ ಶೋಗಳಲ್ಲಿ ರಿಯಾಲಿಟಿ ಒಂದನ್ನ ಬಿಟ್ಟು ಮಿಕ್ಕಿದ್ದೆಲ್ಲ ನಡೆಯೋದಕ್ಕೆ ಶುರುವಾಗಿದೆ.
ಏನಪ್ಪಾ
ನೋಡ್ರಣ, ಈ ಶೋಕ್ ಬಂದ್ಬಿಟ್ಟು ಡೈಲಾಗ್ಗಳೇ ಮರ್ತೋಗ್ಬಿಟ್ಟಿದೀನಣ್ಣ. ಬರೀ ಇಲ್ಲಿ ರೊಮ್ಯಾನ್ಸು, ಲವ್ ಅದು ಇದು ಮಾಡಿಸಿ ಮಾಡಿಸಿ ಮಾಡಿಸಿ
ಟಿಆರ್ಪಿ ಬರುತ್ತೆ ಅಂತ ಗೊತ್ತಾದ್ರೆ ಇವರು ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋದಕ್ಕೆ ಮೂರು ಬಿಟ್ಟು ನಿಂತಿದ್ದಾರೆ.
ಯಾಕೆ ಅಂತಂದ್ರೆ ಇವನಿಗದಿಲ್ಲ, ನಿಮ್ಗಿದ್ಯಲ್ಲ ಅದಿಲ್ಲ.
ರಕ್ಷಕ ರಿಯಾಕ್ಷನ್ ಹೇಗಿತ್ತು?
ಮೈಕೆ ಒದ್ದೆ ಆಗಿತ್ತು.
ಕಾಮಿಡಿ ಹೆಸರಲ್ಲಿ ಡಬಲ್ ಮೀನಿಂಗ್ ದಾಟಿ ಬೆಡ್ರೂಮ್ ದೃಶ್ಯಗಳನ್ನ ಎಷ್ಟು ಅಸಹ್ಯವಾಗಿ ತೋರಿಸೋದಕ್ಕೆ ಸಾಧ್ಯವೋ ಅಷ್ಟು ಅಶ್ಲೀಲವಾದ ಸಂಭಾಷಣೆ ಮೂಲಕ ತೋರಿಸ್ತಾರೆ. ಕಾಮಿಡಿ ಶೋಗಳಲ್ಲಿ ಸಭ್ಯತೆ ಅನ್ನೋ ಪದವನ್ನೇ ಇವರೆಲ್ಲ ಸೇರಿ ಬ್ಯಾನ್ ಮಾಡಿ ಬಿಸಾಕಿದ್ದಾರೆ.
ಮಂಜು, ಕಾಯಿನ್ ಹಾಕಿ ಹುಂಡಿಗೆ.
ಉಂಡಿಗ.
ಅಂತಹ ಸ್ಕಿಟ್ಗಳನ್ನ ಬರೆಯೋ ರೈಟರ್ಗಳ ವಿಕೃತಿ, ಅದನ್ನ ಮತ್ತಷ್ಟು ವಲ್ಗರ್ ಆಗಿ ಅಭಿನಯಿಸೋ ಸಂಸ್ಕಾರವೇ ಇಲ್ಲದ ನಟರು, ಅದನ್ನೊಂದು ಫ್ಯಾಮಿಲಿ ಶೋ ಅನ್ನೋದನ್ನ ಮರೆತು ಆ ಕೊಳಕು ಕಾಮಿಡಿಗೂ ಬೆದ್ದು ಬೆದ್ದು ನಗೋ ಸಂಭಾವಿತ ಜಡ್ಜ್ಗಳು ಎಲ್ಲರೂ ಸೇರ್ಕೊಂಡು ಹಾಸ್ಯವನ್ನೇ ಅಪಹಾಸ್ಯ ಮಾಡಿ ಮುಗಿಸಿ ಕೂತಿದ್ದಾರೆ. ಇಷ್ಟು ಸಾಲದು ಅನ್ನೋ ಹಾಗೆ ಈ ರಿಯಾಲಿಟಿ ಶೋಗಳಲ್ಲಿ ಹುಡುಗ ಹುಡುಗಿಗೆ ಗಂಟು ಹಾಕದೆ ಇವರ ಶೋಗಳು ಮುಗಿಯೋದೇ ಇಲ್ಲ. ಯಾವುದೇ ರಿಯಾಲಿಟಿ ಶೋ ಇದ್ರೂ ಸರಿ, ಅಲ್ಲಿ ಯಾವುದಾದ್ರೂ ಒಂದು ಜೋಡಿ ಮಾಡಿ ಅವರಿಬ್ಬರ ಮಧ್ಯೆ ರಿಯಲ್ ಲೈಫಲ್ಲೂ ಏನೋ ನಡೀತಾ ಇದೆ ಅಂತ ಬಿಂಬಿಸೋ ತನಕ ಇವರ ಟಿಆರ್ಪಿ ಚಪಲ ನಿಲ್ಲೋದಿಲ್ಲ. ಇದು ಎಷ್ಟು ಮಿತಿಮೀರಿ ಹೋಗಿದೆ ಅಂದ್ರೆ ಒಂದು ಶುದ್ಧ ಸಂಗೀತ ಕಾರ್ಯಕ್ರಮವಾದ್ರೂ ಅದರಲ್ಲಿಯೂ ಈ ಡ್ರಾಮಾ ನಡೆಯುತ್ತೆ. ಸರಿಗಮಪ ಅನ್ನೋ ಕಾರ್ಯಕ್ರಮದಲ್ಲಿ ಅಂಕಲ್ ಅರ್ಜುನ್ ಜನ್ಯ ಹಾಗೂ ಆಂಟಿ ಅನುಶ್ರೀ ನಡುವೆಯೂ ಈ ರೀತಿ ಸಂಬಂಧ ಕಲ್ಪಿಸುವ ಚೀಪ್ ಗಿಮಿಕ್ ನಾಟಕ ನಡೀತಾನೆ ಬಂದಿದೆ.
ಸರ್ ಹತ್ತಲ್ಲ ಸರ್, ನೂರು ಜನ ಅಪ್ಸರೆಯರು ಬಂದ್ರು. ಈ ಅಪ್ಸರೆ ಮುಂದೆ
ಅರ್ಜುನ್ ಜನ್ಯಾಗೆ ಮದುವೆಯಾಗಿದ್ದು ಅವರ ಹೆಂಡತಿಗೆ ಮುಜುಗರ ಆಗುತ್ತೆ ಅನ್ನೋ ಪರಿಜ್ಞಾನವೂ ಇವುಗಳಿಗಿಲ್ಲ ಅಂದ್ರೆ ಏನ್ ಹೇಳ್ಬೇಕು? ಕೊನೆಗೆ ಅವರ ಹೆಂಡತಿಗೂ ಇದೆಲ್ಲ ಇಷ್ಟ ಅನ್ನೋ ಹಾಗೆ ಹೇಳಿಸಿಯೂ ಬಿಡುವಷ್ಟರ ಮಟ್ಟಿಗೆ ಇವರ ಟಿಆರ್ಪಿ ತೆವಲು ಉದ್ರೇಕಗೊಂಡಿರುತ್ತೆ.
ಈ ಪರಂಪರೆ ಬಿಗ್ ಬಾಸ್ ನಲ್ಲಂತೂ ತಪ್ಪದೆ ಪ್ರತಿ ಸೀಸನ್ ನಲ್ಲೂ ಮಾಡೇ ಮಾಡ್ತಾರೆ. ಪ್ರತಿ ಸೀಸನ್ ನಲ್ಲಿ ಒಂದಲ್ಲ ಒಂದು ಜೋಡಿ ಕ್ರಿಯೇಟ್ ಆಗ್ಲೇಬೇಕು. ಅವರ ನಡುವೆ ಏನೂ ಇಲ್ಲದೆ ಇದ್ರೂ ಅವರು ಇದಕ್ಕೆ ಬಣ್ಣ ಕಟ್ಟಿ ಸಹ ಸ್ಪರ್ಧಿಗಳ ಮೂಲಕ ಅದಕ್ಕೆ ಮತ್ತಷ್ಟು ಮಸಾಲೆ ಹಾಕಿ ಅವರನ್ನ ಲವರ್ಗಳು ಅಂತ ತೋರಿಸೋದಕ್ಕೆ ಶರಂಪರ ಪ್ರಯತ್ನ ಮಾಡ್ತಾರೆ. ದುರಂತ ಅಂದ್ರೆ ಇಲ್ಲಿ ಸ್ವತಃ ಸುದೀಪ್ ಅವರೇ ಇಂತಹ ಮ್ಯಾಚ್ ಮೇಕಿಂಗ್ ಕೆಲಸಕ್ಕೆ ಇಳಿದ್ಬಿಡ್ತಾರೆ. ವೀಕೆಂಡ್ ನಲ್ಲಿ ಬಂದು ಅಲ್ಲಿ ಮಾಮೂಲಿ ವಿಷಯಗಳನ್ನ ಹಿಡ್ಕೊಂಡು ಅವರಿಬ್ಬರ ಮಧ್ಯೆ ಏನೋ ಇದೆ ಅನ್ನೋದನ್ನ ತೋರಿಸಿ ಅವರೇ ಒಪ್ಪಿಕೊಳ್ಳೋ ತನಕ ಬಿಡೋದಿಲ್ಲ. ಇದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಸೀಸನ್ ಐದು. ಈ ಬಿಗ್ ಬಾಸ್ ಸೀಸನ್ ನಲ್ಲಿ ಜೆ ಕೆ ಅಲಿಯಾಸ್ ಜಯರಾಮ್ ಕಾರ್ತಿಕ್ ಹಾಗೂ ಶ್ರುತಿ ಪ್ರಕಾಶ್ ಅವರನ್ನ ಜೋಡಿ ಮಾಡೋದಕ್ಕೆ ಈ ಸುದೀಪ್ ಮಾಡಿದ ಪ್ರಯತ್ನ. ಅವರಿಗೆ ಆಸಕ್ತಿ ಇಲ್ಲ ಅಂದ್ರೂ ಈ ನಿರೂಪಕ ಮಹಾಶಯರು ಅವರಿಬ್ರು ನಿಂತಿದ್ದು ಕೂತಿದ್ದಕ್ಕೆಲ್ಲ ಅರ್ಥ ಕಲ್ಪಿಸಿ ಅವರಿಬ್ರು ಹೊರಗೆ ಹೋಗ್ತಿದ್ದ ಹಾಗೆ ಮದ್ವೆಯಾಗಿ ಮಕ್ಕಳನ್ನು ಮಾಡ್ಕೊಂಡ್ ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ತಂದಿದ್ದನ್ನ ನೀವೆಲ್ಲ ನೋಡೇ ಇರ್ತೀರಿ. ಈ ರಿಯಾಲಿಟಿ ಶೋಗಳಿಗೆ ಇಂತಹ ಇತಿಹಾಸ ಇರುವಾಗ ಇಂತಹ ಕರ್ಮಕಾಂಡಗಳಿಗಾಗಿಯೇ ರೆಡಿ ಮಾಡಿರೋ ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಕಾರ್ಯಕ್ರಮದಲ್ಲಿ ಏನೇನು ನಡಿಬಹುದು ನೀವೇ ಊಹಿಸಿ. ಇದರಲ್ಲಿ ಭಾಗವಹಿಸೋ ಜೋಡಿಗಳಂತೂ ಹಣ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲಕ್ಕೂ ತಯಾರಾಗಿ ನಿಂತಿರೋದು ಮೊದಲನೇ ದುರಂತ. ಇಲ್ಲಿ ಹುಡುಗ ಹುಡುಗಿ ಜೋಡಿಗಳ ನಡುವೆ ಆಡಿಸೋ ಆಟ ಕುಟುಂಬ ಸಮೇತ ನೋಡೋದಂತೂ ಭಾರಿ ಕಷ್ಟ. ಆದ್ರೆ ನಮ್ಮ ಕೌಟುಂಬಿಕ ಪದ್ಧತಿಗೆ ಗಬ್ಬೆದ್ದು ಹೋಗಿರುವಾಗ ಇಂತಹ ಶೋಗಳು ಸಕ್ಸಸ್ ಆಗೋದ್ರಲ್ಲಿ ಆಶ್ಚರ್ಯವೇನೂ ಇಲ್ಲ.
ಕೊಡ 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 ಕೊಡ.
ಇಲ್ಲಿ ಜೋಡಿಗಳಿಗೆ ನೀಡೋ ಡ್ಯಾನ್ಸ್ಗಳು, ಟಾಸ್ಕ್ಗಳು ಅದ್ಯಾವ ತೀಟೆ ಹೆಚ್ಚಿದವರ ಪರಿಕಲ್ಪನೆಗಳೋ ಗೊತ್ತಿಲ್ಲ. ಈ ಜೋಡಿಗಳು ರಿಯಾಲಿಟಿ ಶೋ ಆಚೆಗೂ ಜೋಡಿಗಳೇನೋ ಅನ್ನೋ ಹಾಗೆ ಇವರು ಬ್ರೋಕರ್ ಕೆಲಸ ಮಾಡ್ತಾರೆ. ಜೋಡಿಗಳ ಅಧ್ವಾನ ನೋಡೋದೇ ಕಷ್ಟ ಅಂದ್ರೆ ಇವರ ನಡುವೆ ನಂದೆಲ್ಲಿಡ್ಲಿ ಅಂತ ಬರೋ ನಿರೂಪಕ ನಿರಂಜನ್ ಅವತಾರಗಳಂತೂ ಅನಾಹುತ.
ಹಾರ್ಟ್ ಬೆಂಕಿ ಹಚ್ಕೊಂಡ್ರು ಮಗ ಸಣ್ಣ ಮಚ್ಚೀಸ್, ಅದನ್ನ ನೀರ್ ಹಾಕಿ ಆರಿಸುವಂತ cuties and beauties.
Family show ಅಂತ ಹೇಳ್ಕೊಂಡು ಇವರು ಹೇಳೋ ಡೈಲಾಗ್ಗಳು, ಹಾವ ಭಾವಗಳು, ಸನ್ನೆಗಳು ನಿಜಕ್ಕೂ ಟೂ ಮಚ್.
ಅಂತ್ಯ ಅಂತ್ಯ.
ಇನ್ನು ಈ ಶೋಗೆ ಜಡ್ಜ್ ಆಗಿರೋ ರವಿಚಂದ್ರನ್ ಅವರಂತೂ ತಮಾಷೆ ಮಾಡ್ಕೊಂಡೇ ಹುಡುಗ ಹುಡುಗಿ ಬೇಡ ಅಂದ್ರೂ ಕಿಸ್ ಮಾಡೋ ತನಕ ಬಿಡೋದಿಲ್ಲ.
ಸರ್ ಅಷ್ಟೇನಾ ಸರ್.
ಮನೆಯಲ್ಲಿ ಮಕ್ಕಳು ಇಂತಹ ಕಾರ್ಯಕ್ರಮಗಳನ್ನ ನೋಡೋ ಸಾಧ್ಯತೆ ಇದೆ ಅನ್ನೋದು ಇವ್ರ್ಯಾರಿಗೂ ಬೇಕಾಗಿಲ್ಲ. ಚಾನಲ್ಗೆ ಟಿಆರ್ಪಿ ಬೇಕು, ಇವರುಗಳಿಗೆ ಚಾನಲ್ ಕೊಡೋ ದುಡ್ಡು ಬೇಕು, ಎಷ್ಟಿದ್ರೆ ಸಾಕು. ಇದರ ಬದಲಾಗಿ ಈ ಚಾನಲ್ ಅವರು ಒಂದು ನೇರವಾಗಿ ಮ್ಯಾಟ್ರಿಮನಿ ಶೋ ಮಾಡೋದೇ ಒಳ್ಳೇದು. ಹೇಳೋದಕ್ಕಾಗೋಲ್ಲ, ಸದ್ಯದಲ್ಲಿಯೇ ಇದೂ ಕೂಡ ಯಾವುದಾದ್ರೂ ಚಾನೆಲ್ನಲ್ಲಿ ಬಂದ್ರೆ ಆಶ್ಚರ್ಯವಿಲ್ಲ.